ಹರೇ ವಿಠಲ, ನಿನ್ನ ಚರಣ ನೋಡ ಬಂದೆನಾ, ನಿನ್ನ ಚರಣ ಹಿಡಿಯ ಬಂದೆನಾ. ಹಾ ವಿಠಲ, ಹರೇ ವಿಠಲ. ಶಿರದಲ್ಲಿ ಶಿವಲಿಂಗ ಹೊಂದಿದ ಕಾರಣ ಹರಿಹರ ಭೇದವಿಲ್ಲವೆಂದು ತಿಳಿದೆನಾ. ಶಿರದಲ್ಲಿ ಶಿವಲಿಂಗ ಹೊಂದಿದ ಕಾರಣ ಹರಿಹರ ಭೇದವಿಲ್ಲವೆಂದು ತಿಳಿದೆನಾ. ಹರಿಹರ ಭೇದವಿಲ್ಲವೆಂದು ತಿಳಿದೆನಾ. ಹಾ ವಿಠಲ, ಹರೇ ವಿಠಲ, ಹಾ ವಿಠಲ, ಹರೇ ವಿಠಲ, ನಿನ್ನ ಚರಣ ನೋಡ ಬಂದೆನಾ, ಆ ನಿನ್ನ ಚರಣ ಹಿಡಿಯ ಬಂದೆನಾ. ಈ ಒಂದು ಸಂಕೀರ್ತನೆಯಲ್ಲಿ ದಾಸರು ನುಡಿಸಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಇಲ್ಲಿ ತಿಳಿಪಡಿಸಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಅದರಂತೆ ನಾವು ಈಗ ಮೂರು ನುಡಿಗಳ ಪದಗಳನ್ನು ನಾವು ಆಗಲೇ ಸ್ವಲ್ಪ ತಿಳ್ಕೊಂಡಿದ್ದೀವಿ. ನಮ್ಮ ಜ್ಞಾನಕ್ಕೆ, ನನ್ನ ಜ್ಞಾನಕ್ಕೆ ಏನು ಬೇಕೋ ಅದರಂತೆ ನನ್ನ ಬುದ್ಧಿಮತ್ತೆಗೆ ತಕ್ಕಂತೆ ಕೆಲವು ವಿಚಾರಗಳನ್ನು ಈ ಮೂರು ನುಡಿಗಳಲ್ಲಿ ಹೇಳಿದ್ದೀನಿ. ಇದು ನಾಲ್ಕನೇ ನುಡಿ. ಇದೇನಪ್ಪ ಅಂದರೆ ಪಾಂಡುರಂಗನಿಗೆ ಸಂಬಂಧಪಟ್ಟಿರ್ತಕ್ಕಂಥ ನುಡಿ ಇದು. ಆ ಪಾಂಡುರಂಗ ಹೇಗಿದ್ದಾನೆ, ಅವನು ಯಾವ ರೀತಿ ನಮಗೆ ಗೋಚರಿಸ್ತಾನೆ. ಹಾ ವಿಠಲ ಹರೇ ವಿಠಲ. ಹಾ ವಿಠಲ ಅಂತಂದರೆ, ಹಾ ಅಂತಂದರೆ ಏನಪ್ಪ ಅಂದರೆ ಹೌದು ಅಂತೀವಿ. ಹಾ ನಾವು ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಹಾ ಹೇಳು, ಹಾ ಹೌದು ಹೇಳು ಹೇಳು ಅನ್ನೋ ವಿಚಾರವನ್ನು ಯಾವ ರೀತಿ ತಗೋತೀವಿ, ಆ ರೀತಿಯಾಗಿ ಹಾ ವಿಠಲ ಹರೇ ವಿಠಲ, ನಿನ್ನ ಚರಣ ನೋಡ ಬಂದೇನ, ನಿನ್ನ ಚರಣವನ್ನು ನೋಡಲಿಕ್ಕಾಗಿ ನಾ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೇನೆ. ಇವತ್ತಿನ ದಿವಸ ನೀವೆಲ್ಲ ಭಜನಾ ಮಂಡಳಿಯ ಪೂರ್ವಿ ಕಲ್ಯಾಣಿ ಭಜನಾ ಮಂಡಳಿಯವರೆಲ್ಲ ಇವತ್ತು ದಿವಸ ಸೇರಿದ್ದೀರಾ. ನೀವೆಲ್ಲರೂ ಕೂಡ ಅಲ್ಲಿಂದ ಕಷ್ಟಪಟ್ಟು ಇಷ್ಟಪಟ್ಟು ಅಲ್ಲಿಂದ ವ್ಯಾನ್ ಮಾಡ್ಕೊಂಡು ಬೇರೆ ಎಷ್ಟೊಂದು ಜನ ಎಲ್ಲ ಬಂದು ಸೇರಿದ್ರಲ್ವಾ. ಬಂದಿರೋ ಸೇರಿದ ಕಾರಣ ಏನು ಅಂದರೆ ಹಾ ವಿಠಲ ಹರೇ ವಿಠಲ. ಹೌದಪ್ಪ, ನಾ ಬಂದಿರೋದು ಏನಕ್ಕೆ ಕಾರಣ ಅಂತಂದರೆ ನಿನ್ನ ಚರಣ ನೋಡ ಬಂದೆ, ನಿನ್ನ ಚರಣವನ್ನು ನೋಡ್ತಿದ್ದೇನೆ. ಆಮೇಲೆ ಏನು ಮಾಡ್ತಾ ಇದ್ದೀನಿ, ನಿನ್ನ ಚರಣ ಹಿಡಿಯ ಬಂದೆನಾ, ನಿನ್ನ ಚರಣವನ್ನು ಕೂಡ ಹಿಡಿಯೋದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ. ಇವತ್ತು ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ, ಶ್ರಾವಣ ಮಾಸ. ಇವತ್ತಿನ ದಿವಸ ಶ್ರೀನಿವಾಸನಿಗೆ ಅತ್ಯಂತ ಪ್ರಿಯಕರವಾಗಿರ್ತಕ್ಕಂಥ ಮಾಸ ಇವತ್ತು. ಅದಕ್ಕೆ ಆ ಪಾಂಡುರಂಗ ಏನಾಗಿದ್ದಾನೆ, ಶ್ರೀನಿವಾಸನಾಗಿ ಗೋಚರಿಸಿದ್ದಾನೆ. ನೋಡ್ರಿ, ಶ್ರೀನಿವಾಸ ಮತ್ತು ಪದ್ಮಾವತಿ ಇಬ್ಬರು ಕೂಡ ಬಂದು ಅವರ ರೂಪವನ್ನು ಇಲ್ಲಿ ತೋರಿಸ್ಕೊಂಡಿದ್ದಾರೆ. ನಾನು ಬೇರೆ ಅಲ್ಲ, ಶ್ರೀನಿವಾಸ ಬೇರೆ ಅಲ್ಲ, ಪಾಂಡುರಂಗ ಬೇರೆ ಅಲ್ಲ, ಆ ಶ್ರೀನಿವಾಸನನ್ನ ಪಾದ ಹಿಡಿಯೋದ್ರಲ್ಲಿ ನೋಡಲಿಕ್ಕೆ ಕಷ್ಟ. ಮೊದಲು ಫಸ್ಟ್ ನೋಡೋದೇ ಕಷ್ಟ ಪಾದ. ಯಾಕೆಂದರೆ ತಿರುಪತಿಯಲ್ಲಿ ಪಾದ ಕಾಣೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಇಲ್ಲಿ ಆ ಪಾಂಡುರಂಗ ಏನು ಮಾಡ್ಯಾನೆ, ಶ್ರೀನಿವಾಸನ ರೂಪವನ್ನು ತಾಳಿ ತನ್ನ ಪಾದವನ್ನು ಮುಟ್ಟಿಸ್ಕೊತಾ ಇದ್ದಾನೆ. ಎಂಥ ಅದ್ಭುತವಾದಂಥ ಗಳಿಗೆ, ಎಂಥ ದಿನ ದಿವಸ ತಾವೆಲ್ಲ ಬಂದಿದ್ದೀರಾ. ಸೊ ಅಂಥವನು ಆ ಶ್ರೀನಿವಾಸನಾಗಿ ನಿಂತು ತನ್ನ ಪಾದವನ್ನು ಮುಟ್ಟಿಸಿರೋಕ್ಕಾಗಿ ಅವನು ತನ್ನ ವೇಷವನ್ನು ಹಾಕಿಕೊಂಡು ಶ್ರೀನಿವಾಸ ಬೇರೆ ಇಲ್ಲ, ನಾನು ಬೇರೆ ಇಲ್ಲ ಅಂತ. ಅವತ್ತು ಜೊತೆಗೆ ಏನು ಹೇಳ್ಯಾನೆ, ಹರಿಹರ ಭೇದವಿಲ್ಲವೆಂದು ತಿಳಿದನೆ. ಹರಿಯರು ಬೇರೆ, ಹರ ಬೇರೆ ಅಂಥೇಳಿ ತುಂಬ ಜನ ತುಂಬ ಪಂಗಡಗಳಿವೆ. ಹರಿ ಕಂಡ್ರೆ ಹರ ಅನ್ನಲ್ಲ, ಹರ ಕಂಡ್ರೆ ಹರಿಹರ, ಈ ರೀತಿ ನಾವು ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಕೆಲವು ಗುಂಪಿನವ್ರಿಗೆ ಹರಿ ಕಂಡ್ರಾಗಲ್ಲ, ಕೆಲವು ಗುಂಪಿನವ್ರಿಗೆ ಹರ ಕಂಡ್ರಾಗಲ್ಲ. ಆದರೆ ನಮ್ಮ ಪಾಂಡುರಂಗ ಏನಾಗಿದ್ದಾನೆ ಗೊತ್ತಾ? ಅವನು ಹರಿಯೂ ಅವನೇ ಆಗಿದ್ದಾನೆ, ಹರನೂ ಅವನೇ ಆಗಿದ್ದಾನೆ, ಇವತ್ತಿನ ಸಹ ಶ್ರೀನಿವಾಸನೂ ಅವನೇ ಆಗಿದ್ದಾನೆ. ಅಂತಹ ಶಿರದಲ್ಲಿ ಶಿವಲಿಂಗ ಧರಿಸಿದ್ದಾನೆ ಆ ನಮ್ಮ ಪಾಂಡುರಂಗ. ಆ ಶಿರಭಾಗವನ್ನು ಲಿಂಗದ ರೂಪದಲ್ಲಿ ನಾವು ಅನುಸಂಧಾನ ಮಾಡ್ತೀವಿ, ಗೊತ್ತಾಯ್ತಾ? ಅವನು ಲಿಂಗ ರೂಪದಲ್ಲಿದ್ದಾನೆ. ನೀವು ಯಾವಾಗಾರು ಬಂದಾಗ ಅವನ ನೆತ್ತಿಯ ಭಾಗವನ್ನು ಮುಟ್ರಿ, ಮೇಲೆ ಹತ್ತಿಸ್ತೀವಿ ನಿಮಗೆ. ಅವಾಗ ಬಂದಾಗ ನೋಡ್ರಿ, ಮೇಲೂ ಕೂಡ ಶಿವಲಿಂಗ ಇದೆ. ಅಲ್ಲಿ ಶಿವಲಿಂಗ ಇದೆ ಅಂತಂದ್ರೆ ಅರ್ಥ ಏನಪ್ಪ ಅಂದರೆ, ಆ ಶಿರೋಭಾಗ ಏನಾಗಿದೆ, ಶಿವಲಿಂಗ ರೂಪದಲ್ಲಿ ಇದೆ. ಜೊತೆಗೆ ಅವನು ಇಡೀ ದೇಹವೇ ವಿಷ್ಣು ಆಗಿದ್ದಾನೆ. ಸೊ ಈ ರೀತಿಯಾದ ಅಪರೂಪವಾಗಿರ್ತಕ್ಕಂತಹ ಏಕೈಕ ನಮ್ಮ ಪಾಂಡುರಂಗ ಇಲ್ಲಿ ಅವನು ಅವತಾರವನ್ನು ತಾಳಿ ಭಕ್ತರಿಗಾಗಿ, ಪುಂಡರೀಕನ ಸೇವೆಗಾಗಿ, ಸೇವೆಯನ್ನು ಮೆಚ್ಚಿ ಅವನು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾನೆ. ಆದ್ದರಿಂದ ನಾವೇನು ಅನ್ಕೋಬೇಕು, ಹರಿಹರ ಭೇದವಿಲ್ಲ ಎಂದು ತಿಳಿದನ. ಅದು ನೋಡಿದಾಗ ನನಗೇನಿಸ್ತು, ಶಿರೋಭಾಗ ಶಿವಲಿಂಗವಾಗಿ ಕಾಣಿಸ್ತು, ಉಳಿದ ಭಾಗವೆಲ್ಲ ವಿಷ್ಣು ರೂಪವಾಗಿ ಕಾಣಿಸ್ತು. ಇವತ್ತಿನ ದಿವಸ ಶ್ರೀನಿವಾಸನಾಗಿ ಕಾಣಿಸ್ಕೊಂಡಿದ್ದಾನೆ. ಸೊ ಹರಿಹರ ಭೇದವಿಲ್ಲವೆಂದು ತಿಳಿದನ. ಅಪ್ಪ ವಿಠಲ, ನೀ ಸಾಮಾನ್ಯ ಅಲ್ಲ ಕಣಪ್ಪ ನೀನು, ಗೊತ್ತಾಯ್ತಾ? ಹಾ ವಿಠಲ, ಹರೇ ವಿಠಲ, ನಿನ್ನ ಚರಣ ನೋಡ ಬಂದೆನ, ನಿನ್ನ ಚರಣ ಹಿಡಿಯ ಬಂದೆನ ಅನ್ನೋದು ಒಂದು ಸೂಕ್ತವಾಗಿ ಪಾಂಡುರಂಗನಿಗಾಗಿ ಈ ಒಂದು ಪದ್ಯವನ್ನು ಅವನಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಸೊ ಆದ್ದರಿಂದ ಇದನ್ನು ಏನು ತಿಳ್ಕೊಳ್ಬೋದಪ್ಪ ಅಂದರೆ, ಹರಿಹರ ಭೇದವಿಲ್ಲವೆಂದು ತಿಳಿದನ. ಶಿರದಲ್ಲಿ ಅವನು ಶಿವಲಿಂಗ ಧರಿಸಿದ್ದಕ್ಕೂ ಕಾರಣ ಇದೆ, ಗೊತ್ತಾಯ್ತಾ? ಅದಕ್ಕೂ ಕೂಡ ಒಂದು ದೊಡ್ಡ ಕಥೆನೂ ಕೂಡ ಇದೆ ಅಲ್ವಾ? ನಿಮಗೆಲ್ಲ ಹಿಂದೆ ಎಲ್ಲ ತಿಳಿಸಿದ್ದೇನೆ ಅಂತ ಈ ವಿಚಾರವನ್ನು ನಿಮಗೆಲ್ಲ ಹಿಂದೆನೂ ತಿಳಿಸಿದ್ದೇನೆ. ಇನ್ನೂ ಏನಾದ್ರು ಬೇಕು ಅಂತಂದಾಗ ಇನ್ನೊಂದು ಸರಿ ಯಾವಾಗಾರ ಬಂದಾಗ ಈ ವಿಚಾರವನ್ನು ಕೂಡ ತಿಳ್ಕೊಳ್ಳೋಣ. ಶಿರದಲ್ಲಿ ಶಿವಲಿಂಗ ಧರಿಸೋದಕ್ಕೆ ಕಾರಣ ಏನು, ಅದಕ್ಕೂ ಒಂದು ದೊಡ್ಡ ಕಥೆನೂ ಕೂಡ ಇದೆ. ಆ ಕಥೆಯನ್ನು ಕೂಡ ನಾವೆಲ್ಲ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ನಾಲ್ಕು ಜ್ಞಾನದ ನುಡಿಗಳನ್ನು ಪಾಂಡುರಂಗನ ಪಾದಾರವಿಂದಗಳಿಗೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇವತ್ತಿನ ಈ ಒಂದು ಜ್ಞಾನವನ್ನು ನೀವೆಲ್ಲ ನಿಮ್ಮೆಲ್ಲ ಆಶೀರ್ವಾದದಿಂದ ನಿರಂತರವಾಗಿ ಅಂತ ಆ ಭಗವಂತನಿಗೆ ಕೇಳ್ಕೊಳ್ತಾ ಹರೇ ಶ್ರೀನಿವಾಸ.